ಹೌದು.
ಲೇಖ ಏನಂತ ಹೇಳ್ತೀರಿ ಮತ್ತೆ?
ಏ ನಾನ್ ಲೇಖ ನಾ ತೋರಿಸ್ತೇನ್ರಿ.
ಇಲ್ಲ ಆದ್ರೆ ನಾವು ತೋರ್ಸಾತೀವಿ.
ಲೇಖ ಏನಂತ ಹೇಳ್ತಾರ ಅವ್ರ? ಮತ್ತ ಲೇಖ
ಲೇಖ ಇಲ್ಲ ಅಂದ್ರ ಇವ್ರಿಗೆ ಹೆಂಗ್ ಗೊತ್ತರು? ಒಂದ್ ಮಾತ ಕಲಾವತಿ ಕಥ ಹೇಳ್ಬಿಟ್ರು.
ನಾ ಹೇಳುದು ಅರ್ಥ ಮಾಡ್ಕೊರಿ ಅಕ್ಕಾರಿ. ನಾವ್ ಏನ್ ಹೇಳಿದ್ ಮೊದಲ ಅಂತ ಸಣ್ಣ ಸಣ್ಣ ಪದ ಮಾಡ್ರಿ, ವಿದ್ಯಾರ್ಥಿಗಳಿಗೆ ಮಾತಾಡ್ತೀರಿ. ಒಳ್ಳೆ ಹೊಳೆ ಹೇಳ್ತೀರಿ, ಎರಡು ವರ್ಷ ನೀವು ಹೇಳ್ತೀರಿ, ಮೂರು ವರ್ಷ ಅವ್ರು ಹೇಳ್ತಾರೆ.
ಹೌದ್ರಿ, ಒಂದ್ ಎರಡು ವರ್ಷ ನಾ ಹೇಳಕತ್ತೀನಿ, ಮೂರ್ ವರ್ಷ ನಾ ಹೇಳಕತ್ತೀನಿ.
ಒಂದ್ ಸರಿ ಬಿಡುಗಡೆ ಆಗುದು ಏನ? ಒಂದ್ ಸರಿ ಬಿಡುಗಡೆ ಆಗುದು ಬೇಡ.
ಬಿಡುಗಡೆ ಆಗ್ಬೇಕಲ್ಲ, ಒಪ್ಕೋಬೇಕ್ರ ಅವ್ರು, ಒಪ್ಕೋಬೇಕು.
ಹಾ, ಒಪ್ಪಬೇಕು.
ನಾವೇನು ಬೇಡ ಅವ್ರಿಗೆ. ನಾನ್ ನೇರವಾಗಿ ಉತ್ತರ ಬುಕ್ಕನೇ ಕೊಟ್ಟೇನಿ, ಬೇಕಾದ್ರೆ ಓದ್ಕೋರಿ ನೀವು.
ಬುಕ್ನ್ಯಾಗ ಯಾವ್ದ್ರಲ್ಲಪ್ಪ? ಹಾ,
ಮತ್ ಬುಕ್ ಬುಕ್ ಅಂದ್ರೆ ಯಾಕೆ ಬಂದಾರ ಅವ್ರು?
ಮತ್ ನಾವೇನ್ ಮಾಡೋಣ? ಅವ್ರ ಕುರುಪು ಕುರುಪು ಬಿಟ್ಟು ಕಷ್ಟಕ್ಕೆ ಬಂದ್ರೆ ನಾವೇನ್ ಮಾಡೋಣ?
ನೀವು ಕೇಳ್ತೇವ್ರ. ಹಾ,
ನಾವ ಏನು ಕೇಳಬಾರ್ದು ನಮ್ಮರು ಅಲ್ಲ ಸರಿ.
ಅರ್ಧ ನೂರ ಒಂದ್ ಮಾತ ನಾ ಹೇಳಿದ ಉತ್ತರ ತಪ್ಪಂದ್ರು.
ಹೌದು
ಅರ್ಥ ಮಾಡ್ಕೋರಿ ನೀವು.
ನೀವ್ ಹೇಳ ಕರೆಕ್ಟ್, ನಿನ್ನ ಅರ್ಥ ಆಗೈತ್ ಕಾಕ. ನಾ ಹೇಳಿದ ಉತ್ತರ ತಪ್ಪಂದ್ರ, ನಾ ಹೇಳಿದ ಉತ್ತರ ತಪ್ಪಂದ್ರು ಕಲಾವತಿ ಅಂತೇಳಿ ತಾಯಿ ಹೆಸರು ಹೇಳ್ದ, ಈರಣ್ಣ ಅನ್ನುವಂತ ಗಂಡನ ಹೆಸರು ಹೇಳಿದ್ರು, ಕುಮಾರ್ ಅನ್ನುವಂತ ಮಗನ ಹೆಸರು ಹೇಳಿದ್ರು.
ಹೌದು. ಹಾ, ಹೌದು ಹೌದ್ರಿಪ್ಪ.
ಆ ಬಲಿ ಕೊಡ್ತು ನೀವು ಇದ್ದನ ಅನ್ನ
ಇಲ್ಲ
ಇಲ್ಲ. ಈ ಹಿರಿಯರ ಮಾತು ಹೇಳ್ಯಾರ.
ಹಾ,
ಆ ಬಲಿ ಕೊಡ್ತು ಯಾವ ಹಿರಿಯ ಅಂತ ಆ ಹಿರಿಯರ ಕರ್ಕೊಂಡು ಬರ್ರಿ, ತಪ್ಪು ಮಾಡು, ಮಂಗಳಾರತಿ ಮಾಡು.
ಹೌದು ಹೌದು
ಇಲ್ಲ, ನಾ ಹೇಳಿದ ಮಾತು ಒಪ್ಕೋಬೇಕಷ್ಟೇ.
ಹೌದು,
ಹೌದು, ನಾ ಹೇಳಿದ ಮಾತು ಒಪ್ಕೋಬೇಕು.
ಒಪ್ಪಬೇಕು.
ಸುಮ್ಮನೆ ಮಾತಾಡಂಗಿಲ್ಲ.
ಹಾ,
ನಾ ಇನ್ನು ಸುಳ್ಳು ಹೇಳಕತ್ತೀನಿ, ಪುರಾಣ ನಾ ಬರೆದೀನಿ.
ಬುಕ್ನ್ಯಾಗ ಇದ್ದಿದ್ದೆ.
ಮತ್ತೆ ಅವನು ಮಾತಾಡ್ತೀನಿ ಹೇಳೋಣ.
ಹಾ
ನಾ ಜೋಗೋಬಾಯಿ ಏಕಸಿದ್ಧ ಏನು ಉತ್ತರ ಕೊಟ್ಟಿಲ್ಲ.
ಹಾ ಹಾ,
ಪುರಪ್ಪ ಹೆಚ್ಚಾಕಿದ್ರೆ ರೊಕ್ಕ ಎಟ್ಟ ಮುಗಿಸಿಂದ ಎಲ್ಲ ಇಲ್ಲೇ ಬರ್ತೀನಿ.
ಹೌದು
ಶಾಸನಬದ್ಧವಾಗಿ ಉತ್ತರ ಕೊಡ್ತೀನಿ, ಶಾಸನಬದ್ಧವಾಗಿ.
ಹೌದು
ಶಾಸನ ಶಾಸನ ಗೊತ್ತಿರೋ ನಿಮ್ಗೆಲ್ಲ?
ಹೌದು ಹೌದ್ರಿಪ್ಪ.
ಹೌದು, ನೀವು ಸಾಲಿಕಂತ್ರ ಗೊತ್ತಾಗ್ತಾರೆ.
ಹಾ,
ಶಾಸನದಾಗ ಬರೆದಿದ್ದು ಕೊಡ್ತೀನಿ, ಸುಮ್ಮನೆ ಮಾತಾಡಂಗಿಲ್ಲ.
ಡಾಂಬಿಕ ಮಾತಾಡಂಗಿಲ್ಲ.
ಇದನ್ನೇನು ಪುರಾಣ ಬರೆದ ಶಾಸನ ನೋಡಂಗೆ ಬರದನ.
ಹೌದು ಹೌದು.
ಏನ್ ನಾ ಬರೆದಿಲ್ಲ.
ಹಾ,
ಎನ್ನ ಸತ್ತಿದ್ರೆ ಒಪ್ಪಗೋದು ತಂಗಿ, ಅಲ್ಲ ಅಂದ್ರ ನೀನು ಪುರಾಣದ ಉತ್ತರ ಹೇಳಂತ ನೇರವಾಗಿ ಮಾತಾಡಿನ.
ಹೌದು.
ನಿನ್ನ ಮಾತು ನಾ ಯಾಕೆ ಒಪ್ಪಗೋದು?
ಹಾ,
ಕಲಾವತಿ ನಾ ಯಾಕೆ ಒಪ್ಪಗೋದು?
ಇಲ್ಲ.
ನಮ್ಮ ಅಪ್ಪಗಳು ಏನು ಹೇಳಿದ ನಾ ಅಡ್ಡ ಹೇಳಕ್ಕೆ.
ಹೌದು ಹೌದ್ರಿಪ್ಪ.
ನನ್ನ ಮನೆಗಳ ಸಂತತಿಯವ್ರು ಏನು ಮಾತು ಹೇಳಲ್ಲ, ಅದನ್ನ ಅಟ್ಟ ಮಾತಾಡಕ್ಕೆ.
ಹಾ, ಅದ್ನಟ್ಟೆ ಮಾತಾಡೋದು.
ನಮ್ಮ ಅಪ್ಪನ ಉತ್ತರ ನನಗೂ ನಿನಗೇನು ನನ್ನ
ನಮ್ಮ ಮನೆ ಉತ್ತರ ನಿನಗೇನು ಕೂಣಪ್ಪ?
ಹೇಳು.
ಹಾ,
ಹಂಗಿರೋ ಮಾತಲ್ಲ.
ಹೌದು ಹೌದು
ನಾ ಇರೋನು ಕೂಡ ಕೂಡ ಕುಮಾರನದು ಅವನು ಕೂಡ ಲೇಖಬದ್ಧವಾಗಿ ಕೇಳಿದ್ನ.
ಹೌದು ಹೌದ್ರಿಪ್ಪ.
ಬಂದು
ಒಂದರಿ ಖರೆ ಹೇಳ್ರಿ. ಅವ್ರ ಕರ್ರಿ.
ಬರೀ ಎರಡು ವರ್ಷ ಏನು ಮೂರು ವರ್ಷ ಅದೇ ಖರೆ.
ಎರಡು ವರ್ಷ ನಾ ಬುಕ್ಕ ಕೊಡ್ತೀನಿ ಕಾಕ, ನೀ ಏನ್ ತಿಳ್ಕೊತಿ ತಿಳ್ಕೊ.
ಹಾ ಹಾ ಎರಡು ವರ್ಷ ಐತೆ ನಾವು ಬುಕ್ಕ.
ಎರಡು ವರ್ಷ ಕುಮಾರ ಅನ್ನುವಂತ ಹುಡುಗನ ಹೆಸರು ನಾ ನೇರವಾಗಿ ನಿನ್ನ ಕೈಯಾಗ ತಂದು ನಾ ಬರೋದು ಬುಕ್ಕನ್ನ ನಿನ್ನ ಕೈಯಾಗ ಕೊಡ್ತೀನಿ, ಓದ್ಕೊ ನೀನ.
ಹಾ
ಈ ಯಾವ ನಿರ್ಣಯ ಸುದ್ದಿ ಬರ್ತಾರೆ ನೀವೇ ಮಾಡ್ಕೊರಿ. ಹಿರಿಯರು ಅಂದ್ರ ಆ ಹಿರಿಯ ನನ್ನ ಮುಂದೆ ಬರಬೇಕು. ಹೌದು, ನಾವು ನಂಬಕ್ಕೆಲ್ಲ. ಇವ್ರು ದಿನ ಹೇಳ್ತಾರ, ನಾ ಯಾಕೆ ನಂಬಲಿದನು?
ಬುಕ್ನಾಗ ಇದ್ದಿದ್ದು ಅಟ್ಟೆ ನಂಬುದಲ್ಲ, ಡಾಂಬಿಕ್ ನಡೆಯಲ್ಲ ಇಲ್ಲಿ.
ಹಾ, ಬುಕ್ಕನಾಗಿದ್ರೆ ನಾವು ಯಾನೇ ಎತ್ತು ಉತ್ತರ ಹೇಳಲ್ಲ. ಮತ್ತೆ ಅಮಾವಾಸ್ಯದ ಭಕ್ತಿ ಮಾಡಿದೀವ್ರಿ ನೋಡ್ಯಾರ?
ಹಾ
ನಾನು ನೋಡಲ್ಲ, ಅವರು ನೋಡಿಲ್ಲ.
ಅವರು ನೋಡಿಲ್ಲ. ಆಗ ನಾವು ಇದ್ರ.
ಮಾಲಂದ್ರನ ತಂದು ತುಕ್ಕಪುರ ಅಮೃತವಾಯ್ತು, ನನಗೂ ಕೂಡಿಲ್ಲ, ಅವರಿಗೂ ಕೂಡಿಲ್ಲ.
ಹಾ ಹೌದು ಹೌದು.
ಏನು ಬರೆದಿಟ್ಟಾರಲ್ಲ ಆ ಬರೆದ ಮಸ್ ಮಸ್ತಕದಾಗ ಇದ್ದಿದ್ದನ್ನು ಪುಸ್ತಕದಾಗ ಬರೆದಾರ, ಪುಸ್ತಕದಾಗ ಇದ್ದಿದ್ದನ್ನು ಮಸ್ತಕದಾಗ ಹೇಳಕತ್ತೀವಿ ನಾವು ಅಷ್ಟೇ.
ಹಾ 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 ಹೌದು ಹೌದು.
ನಾವ್ ಹೇಳಬೇಕಾಗ್ಯದ ಏನ?
ಏನ್ರಿಪ್ಪ
ಸುಳ್ಳು ಇದ್ದದ್ದು ಅಲ್ಲೇ ಬಿಡಬೇಕಾಗ್ಯದ, ಸತ್ಯದ ಎತ್ತಿ ಹೇಳ್ಬೇಕಾಗ್ಯದ.
ಸತ್ತಿದ್ದನ್ನು ಹೇಳ್ಬೇಕಾಗ್ತದ. ಹೌದು ಹೌದು
ಕೆಲವೊಂದು ಬರೋದು ತಪ್ಪು ಬರದಾರ, ಅದನ್ನು ನಾವು ಎತ್ತಿ ಹೇಳಿ ಜನರಿಗೆ ನಾವು ತಲೆ ಕೊಡೋ ಅವಶ್ಯಕತೆ ಆಗಬಾರ್ದು.
ಹೌದು ಬರ್ದಾರ್ರಿಪ್ಪ. ತಲೆಯಾಗ ತುಂಬುವಂತ ಅವಶ್ಯಕತೆ ಆಗಬಾರ್ದ್ರಿಪ್ಪ.
ಅಮೋಘಸಿದ್ಧನ ಬಗ್ಗೆನೂ ತಪ್ಪು ಬರದಾರ, ಮಾಲಿಂಗರನ ಬಗ್ಗೆನೂ ತಪ್ಪು ಬರದಾರ.
ಹಾ ಹಾ ಹೌದು ಹೌದ್ರಿ.
ಅದನ್ನ ನಾವು ಅವ್ರ ಮಂದಿ ಕೈ ತಲೆಯಾಗ ಕೊಡಂಗಿಲ್ಲ.
ಹೌದು.
ನಮ್ಮ ಮುಟ್ಟ ಮನೆಗೆ ಧಕ್ಕೆ ಬರಬಾರ್ದು, ಹಾಲು ಮತ್ತ ಧರ್ಮಕ್ಕೆ ಧಕ್ಕೆ ಬರಬಾರ್ದು.
ಹಾ ಹಾ ಹೌದು ಹೌದ್ರಿಪ್ಪ.
ನಾ ಎತ್ತ ಕಂಡವಲ್ಲ ಅಟ್ಟೆ ಮಾತಾಡೀನಿ.
ಹೌದು ಹೌದು.
ಅವ್ರು ಹೇಳಿದ ಪತ್ರ ನಾವು ಒಪ್ಪಿಕೊಳ್ಳೋ ಮಗಳೇ ಅಲ್ಲ,
ಹಾ ಹೌದು.
ಹೌದಿಲ್ಲ? ಅದಕ್ಕಾಗಿ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗುವಂತ ಅವಶ್ಯಕತೆ ಇಲ್ಲ.
ಹಾ ಹೌದು. ಇಲ್ರಿಪ್ಪ.
ಏನು ಮಾತಾಡೋದಪ್ಪ? ಹ್ಮ್ ಕೊಡು.
ಸಭಾ ಪಂಡಿತರಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ ಇಲ್ಲಿ ತನಕ ಒಂದ ಬಡವಿ ನೀಲಮ್ಮನ ಕುಶನ ಕಾಲ ವಾದ ನಡೆದ, ಹೌದಲ್ಲ? ಎಲ್ಲರಿಗೂ ಇದೇ ಬೇಕಾಗಿದೆ ಸದ್ದ. ಎಲ್ಲಿ ತಕ ಆ ಹಿರಿಯರು ಬರಂಗಿಲ್ಲ, ಅಲ್ಲಿ ತಕ ಆರತಿ ಇಲ್ಲ ಅಂತ ಹೇಳ್ಯಾರ. ದೇವರಿಗೆ ಮಠಮಾನೆಯವರು ಯಾವಾಗ ಬಂದು ನಿರ್ಣಯ ಕೊಡ್ತಾರ ಅವಾಗ ಆರತಿ ಅಲ್ಲಿ ತನಕ ಹಾಡಿಕೆ ನಡೀಲಿ. ಒಂದೇ ಮಾತೆ ನಡೀಲಿ ಹಾಡಿಕೆ.
ಹಾ
ದೇವರಿಗೆ ಮಠಮಾನೆಯವರು ಯಾವಾಗ ಬರ್ತಾರಲ್ಲ ಅವ್ರು ಹೇಳೋದೇ ಮಾತನ ಇಲ್ಲಿ ಶಿವಸ್ಥಾನ ಮುಂದೆ ಸುಳ್ಳು ಹೇಳವಲ್ಲ, ಸತ್ಯವಾಗ್ಲೂ ಹೇಳ್ತಾ.
ಹಾ
ದೇವ್ರಿಗೆ ಅವ್ರದ್ದು ಶಿರ್ತಟ್ಟಿಗೆ ನಾನು ನಿನಗೆ ಮದಗೋಣ ಮುತ್ಯಂದೇ ಬುಕ್ಕ ಓದಿ ನಾ ಹೇಳಗತ್ತದತ್ತಿ ನಿನಗೆ ಅಂದಿದ್ದೇನ? ನಾ ಮದಗೋಣ ಮುತ್ಯಂದು ಬುಕ್ಕ ಓದಿ ಹೇಳಿದಂತೇಳಿ ನಾ ಯಾರಿಗಾರ ಅಂದಿದ್ದೇನ್ರಿ? ಹಿರಿಯರು ಹೇಳದಂತ ವಾಡಿಕೆ ಪ್ರಕಾರ ಅದ್ರ ತಳ ಅದ್ರ ಬುಡ ಯಾರಿಗೆ ಹತ್ತಿಲ್ಲ ಅಂತ ಹೇಳಿದ. ಬುಕ್ ಇತ್ತಿತ್ತಲಾಗ ಭಾಳ ಮಾಡಿ ಒಂದು ನೂರು ವರ್ಷ ಶಿರ್ಕಾಡಿ ಬುಕ್ ಬರ್ದಾರಿ.
ಕಲಾವತಿ ಅನ್ನೋದು ನಿನಗೆ ಹೆಂಗ ಕೂಣ? ನಾನು ಕಲಾವತಿ ಅನ್ನೋದು ನಿನಗೆ ಹಾಕೋಣ.
ಹಿರಿಯರು ಹೇಳದೆ ತಿಳಿದು ನಾ ಬುಕ್
ಆ ಹಿರಿಯರು ಅವನ ಮಾತ ಆ ದೇವರಿಗೆ ಹಿರಿಯ ನಮ್ಮ ಮಟ್ಟ ಮಾಡಿದ ಅವನಿಗೇನು ಕೂನ?
ಯಾಕವ್ರ ಒಟ್ಟ ವಾದ
ಒಂದು ಮಾತ ಆ ಕಲಾವತಿ ಅನ್ನುವಂಥ ಬಲಿ ಕೊಡೋದಿಲ್ಲ.
ನಾನೇ
ಇವತ್ತ ಕಲಾವತಿ ಬಲೆ ಕೊಡಕ ಇದ್ದರ
ಈಗ ಈಗ ವಿಷಯ ನಿಮ್ ಕಡೆ ಬಂತು.
ಇದ್ರ ಅಂತ ಬರಂಗಿಲ್ಲ.
ಒಂದು ಮಾತ ನಿಮ್ಮದೇ ಮಾತು ಮಾತಾಡೋಣ. ಈಗ ನಾಗರೇಗೌಡ ಈ ಸದ್ದ ಮಕನಾಪುರದಾಗ ಆ ಯಾರ್ದು ಹೆಸರು ಮಾಡ್ಕೊಂಡು ಹಬ್ಬ ಹಾಕ್ಯಾನಂತ ನೀವು ಮಾತಾಡ್ರಿ. ನಾವೊಂದು ಮಾತು ಕೇಳ್ತಾ, ಬಾರಾಮತಿ ಗೌಡ್ರು ಹಿಡಿದು ಈ ಕಡೆ ಹೆಸರು ಮಾಡ್ಕೊಂಡು ಹಬ್ಬ ಬಂದದ ಪ್ರಚಲಿತದೊಳಗ. ಯಾಕಂದ್ರೆ ಮೇಲ್ನಾಡದ ಗೌಳಿಗಾರ ಬಂದಿರು, ಆ ಅವರಿಂದ ಆ ಯಾರು ತುಕ್ಕಪ್ರಾಯಗೌಡರು ಸ್ವಾಮರಾಯಗೌಡರು ಇವರಿಬ್ರು ಆ ರಂಗಿನ ಮೂಲಿ ತೋಟದ ಕಾಲ ಇವರಿಗೆ ಬಂದದ ಖರೆ ಸುಳ್ಳು? ನಾ ಯಾರು ಕೇಳ್ತ ಹೇಳಿ, ಖರೆ ಸುಳ್ಳು?
ಹೆಸರು ಮಲಕ ನಾ ಸುಳ್ಳು ಗೊತ್ತಿಲ್ಲ.
ಇದು ಖರೆ ಸುಳ್ಳು?
ಹೆಸರು ನಿಮ್ಮ ಮಟ್ಟ ಮನೆಯೊಳಗೆ ಹೆಸರು ಮಲಕ ಇಲ್ಲ ಅಂತ ಅಂದಿರಿ ನೀವು.
ಈಗ ನಾನು ಮಾತು ಕೇಳ್ತೀನಿ, ಹೆಸರಿ ಮಾಡ್ಕೊಂಡು ಹಬ್ಬ ತುಕ್ಕಪ್ರಾಯ ಗೌಡ್ರು ಹಿಡದೆ ಬಂದದಿಲ್ಲ,
ಅಲ್ಲಿ ಬಂದವ ನಮಗ ನಿಮಗ ಈ ಸೋಮರ ಹಾಕಿದ ಸೋಮರ ಹಾಕಿದನ ಸೋಮರ ಹೆಸರು ಮಲಕ ಹಬ್ಬ ಹಾಕಿದಾನ.
ಅದೇ ಈ ಕಡೆ ಬಂದೈತಿಲ್ಲ ಗೊತ್ತಂದ್ರಿ
ಹಾ,
ಹಾಕ್ಯದಿಲ್ಲ, ಅದಕ್ಕೆ ಮೊದಲಿಲ್ಲ, ಈ ಕಡೆ ಬಂದದ.
ಸೋಮರ ಹಾಕಿದಾನ.
ಕೇಳ್ರಿ ಮಾತಾಡದ ಮಾತ, ಈ ಸ್ವಾಮರಾಯಗೌಡ ತುಕ್ಕಪ್ರಾಯಗೌಡನಕ್ಕಿಂತ ಹಿಂದಾದಂತ ನಾಗರೇಗೌಡ ಈ ಕಡೆ ಬಂದ ಹೆಸರಿ ಮಾಡ್ಕೊಂಡು ಹಬ್ಬ ಅವ ಯಾವಾಗ ಹಾಕದ
ಒಂದು ಮಾತು ಹೇಳ್ತೇನೆ, ನೀವೇನ್ ಹೇಳ್ರಿ, ನಾ ಹೆಸರು ಮಲಕ ನಮಗ ಸಂಬಂಧ ಇಲ್ಲ, ನಮ್ಮ ಮಟ್ಟ ಮನೆಯೊಳಗೆ ಇಲ್ಲ ಅಂದ್ರಿ.
ಬೀಗ ನೋಡ್ರಿ.
ಒಂದ್ ಮಾತು ಹೇಳ್ತೇನೆ, ಇಲ್ಲ ಅಂತಂದ್ರಿ ನಡಹಟ್ಟಿ ನಾಗರಾಜಗೌಡರು ಬಿಗತನ ಮಾಡಿರೋದಿಲ್ಲ, ನೀವು ಮಾಡಿರಲ್ಲ, ನೀವು ಮಾಡಿರಲ್ಲ ಮಾಡಿರಲ್ಲ ಮತ್ತೆ ಮಾಡಿರಲ್ಲ.
ಈಗ ನಾನು ಮತ್ ಬೀಗರತ್ತೆ ಒಪ್ಕೊಂಡಿದ್ದಿಲ್ಲ, ಒಪ್ಕೊಂಡ
ಒಂದು ಮಾತು ಹೇಳ್ತೇನೆ, ಈ ಸದ್ಯ ಆದ್ರೆ ಮಕನ ಈ ಸದ್ಯ ಏನ್ ಮಾತಾಡ್ಬೇಕು ನಾ ಹೇಳ್ಕೊಳ್ಳೋಣ.
ನಾ
ಮಕನಾಪುರದಾಗ ಯುಗಾದಿ ದಿನ ಸೋಮಲಿಂಗನ ಜಾತ್ರೆ ಆಗ್ತದ, ನುಡಿ ಆಗ್ತಾವೆ. ನಮ್ಮ ಪದ್ಮಾವತಿ ನಡಹಟ್ಟಿ ನಾಗರಾಗೌಡನ ಮನೆಯಿಂದಲೇ ಬಾಸಿಂಗ್ ತಗೊಂಡು ಹೋಗ್ತಾರ. ನಮ್ಮ ನಡಹಟ್ಟಿ ನಾಗರಾಗೌಡನ ಬಾಸಿಂಗ್ ಯಾಕೆ ನಿಮಗೆ ಬೇಕಾಯ್ತು?
ಈಗ ನಿನಗ ನಾ ಹೇಳ ನನ್ನ ಮಾತು,
ನೀವು ನಮ್ಮ ಆ ಸಂಬಂಧ ಇಲ್ಲ, ಸಂಬಂಧ ಇಲ್ಲ, ಹೆಸರು ಮಾಡ್ಕೊಂಡು ಬರಬಾರದು.
ಮೂರು ಮಂದಿ ಪುಣ್ಯದ ಮಕ್ಕಳು ವರಿವಿನ ಮಕ್ಕಳು ಇಪ್ಪತ್ತೊಂದು ನೂರ ಒಂದು
ಅದನ್ನ ತರ್ಲಿಕ್ಕೆ ಹೋಗ್ಬೇಡ, ಅದನ್ನ ತರ್ಲಿಕ್ಕೆ ಹೋಗ್ಬೇಡ.
ಇದ್ರಾಗ
ನಡಹಟ್ಟಿ ನಾಗರಾಗೌಡ ಸಂಬಂಧ ಇಲ್ಲ ಅಂದ್ರೆ, ನಡಹಟ್ಟಿ ನಾಗರಾಗೌಡ ಸಂಬಂಧ ಇಲ್ಲ ಅಂದ್ರೆ, ನಡಹಟ್ಟಿ ನಾಗರಾಗೌಡ ಸಂಬಂಧ ಇಲ್ಲ ಅಂದಿರಂದ್ರ ನಮ್ಮ ಮಟ್ಟ ಮನೆಯವರು ಈ ಸದ್ಯ ಹಣ್ಣು ಬೇವಲ್ಲಿ ಮಕನಾಪುರದಾಗ ಯಾಕೆ ನೀವು ಬಾಸಿಂಗ್ ತರ್ತೀರಿ?
ನಾ ಬೀಗರ ಬೀಗರ ಚೆಕ್ ಮಾಡು ಬೀಗರ ನಾ ಬೀಗರ ನೋಡಿ ಮಾತ್ ಕೇಳ
ಇಲ್ಲ, ಬಾಸಿಂಗ್ ಯಾಕೆ ತರ್ತೀರಿ? ಹೌದು,
ಬೀಗರು ಅಂಶದ ಮತ್ತೆ ಅಂಶಾವಳಿ ಇಲ್ಲ,
ನೀವು ಬೇಗ ನೀವು ಸಂಬಂಧ ಬರಲ್ಲ, ವಂಶಾವಳ ಸಂಬಂಧ ಬರಲ್ಲ, ನೀವು ಬಿಗ್ತಾನ ಬರಲ್ಲ, ಸಂಬಂಧ ಬರಲ್ಲ.
ಅಂಶಾವಳಿ ಅನ್ನ ಮಟ್ಟ ಮನೆ ನಮ್ಮ ಮಟ್ಟ ಮನೆ ಇರ್ಲಿಲ್ಲ.
ಮತ್ತೆ ಏನು ಬೀಗ್ತಾನೆ ಒಂದ್ ಮಾತು ಹೋ ಬೀಗ್ತಾನಿಲ್ಲ ಬೀಗ್ತಾನಿಲ್ಲ ಒಂದ್ ಹೇಳಿ ಬರಲ್ಲ.
ಇರ್ಲಿ
ಹೇಳಿ ಹೇಳಿ ಅವ್ರು ಹೇಳೋ ಪ್ರಕಾರ ಬರಲ್ಲ.
ವಿಚಾರ ಮಾಡಿ ದಯವು ಮಟ್ಟ ಮನೆ ಅಂಶಾವಳಿ ಬರ್ತದ ನಮ್ಮ ಮಟ್ಟ ಮನೆ.
ವಂಶಾವಳಿ ಅಲ್ಲ, ಆ ವಂಶಾವಳಿ ಇಲ್ಲ. ಒಂದು ಮಾತು ಹೇಳ್ತೀನಿ ನಾನು, ವಂಶಾವಳಿ ಇಲ್ಲ ಅಂದ್ರೆ ಮಕನಾಪುರ ನಮ್ಮ ಮಟ್ಟ ಮನಿ, ಸೋಮಲಿಂಗನ ಮಟ್ಟ ಮನಿ, ಸೋಮಲಿಂಗನ ಗುರುಮನಿ ಅದ, ಸೋಮಲಿಂಗನ.
ಆ ಮಾತಾಡ. ಹೌದು.